ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಮ್ಮ ಮನೇಲಿ ಈಗ ಮೊನ್ನೆ ಮದುವೆ ಇತ್ತು. ನಾನು ಮೈಸೂರು ಸಿಲ್ಕ್ ಸೀರೆ ಎಲ್ಲಿ ತಗೋಬೇಕಪ್ಪ ಅಂತ್ಕೋತಾ ಇದ್ದೆ. ಮತ್ತು ಅವಾಗ ನಂಗೆ ನೆನಪಾಯಿತು, ನಮ್ಮ ಅರುಣ ಸಿಲ್ಕಲ್ಲೇ ಸಿಗುತ್ತೆ, ಹತ್ರನೂ ಆಗುತ್ತೆ ರಾಜಾಜಿನಗರ ಅಂತ ಅಂದ್ಬಿಟ್ಟು ನಾನು ಇಲ್ಲೇ ಶಾಪಿಂಗ್ ಎಲ್ಲ ಮಾಡಿದೆ. ಹಾಗೆ ರೇಖಾ ಆಂಟಿಯರಿಗೂ ಮದುವೆದೆಲ್ಲ ನಾನು ಇಲ್ಲೇ ಕೊಡಿಸಿದ್ದೇನೆ. ಈಗ ಆಫರ್ ಮುಗಿದಿದೆ, ಬಟ್ 10% ಅಂತೂ ಎವ್ರಿ ಇಯರು ಇದ್ದೇ ಇರುತ್ತೆ. ಮೈಸೂರು ಸಿಲ್ಕ್ ಸೀರೆ ಬೇಕಾದರೆ ಇಲ್ಲಿ ಅರುಣ ಸಿಲ್ಕಿಗೆ ಬನ್ನಿ, ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಎಲ್ಲ ಇದೆ.
ಈಗ ಅರುಣ ಸಿಲ್ಕ್ಗೆ ಒಳಗಡೆ ಹೋಗೋಣ. ಅರುಣ ಸಿಲ್ಕಿಗೆ ಬರೋರು ನೀವು ಸೀರೆ ತಗೋಕೆ ನೋಡಿ. ಈಗ ಮದುವೆಗೆ ಸೀರೆ ತಗೋಬೇಕಾದ್ರೆ ಕಿಡ್ಸ್ ವೇರ್ ಆಗಿರ್ಬೋದು, ಬಾಯ್ಸ್ಗೆ ಆಗಿರ್ಬೋದು, ಗಿಫ್ಟ್ ಕೊಡೋಕ್ಕೆ ಸೀರೆ ಆಗಿರ್ಬೋದು, ರೆಡಿ ಬ್ಲೌಸ್ ಆಗಿರ್ಬೋದು, ಹೀಗೆ ಎಲ್ಲ ತಗೋದು ಕೂತ್ರೆ ನಾವು ಒಂದು 4 ಅವರ್ಸು ಹಾಗೆ ಆಗುತ್ತೆ. ಹೀಗಾಗ್ಬಿಟ್ಟು ಇಲ್ಲಿ ನೋಡಿ, ಅವರು ಅರುಣ ಸಿಲ್ಕಲ್ಲಿ ಅಂಡರ್ ಪಾಸಲ್ಲಿನೇ ಪಾರ್ಕಿಂಗ್ ಕೂಡ ಮಾಡಿದ್ದಾರೆ. ಪಾರ್ಕಿಂಗ್ ಏನು ಪ್ರಾಬ್ಲಮ್ಮು ಇಲ್ಲ. ಮೇನ್ ರೋಡಲ್ಲಿ ನಿಂದಿಸ್ತೀವಪ್ಪ ನಾವು, ಬೇಗ ತಗೋಬೇಕು ಸೀರೆ ಅನ್ನೋಂಗೆ ಇಲ್ಲ. ಪಾರ್ಕಿಂಗ್ ಕೂಡ ಇವ್ರ ಹತ್ರನೇ ಅವೈಲೇಬಲ್ ಇದೆ. ಯಾಕಂದರೆ ಚಿಕ್ಕಪೇಟೆಗೆ ಈ ಥರ ನಾವೆಲ್ಲ ಹೋದರೆ ಪಾರ್ಕಿಂಗ್ಗೆ ತುಂಬ ಕಷ್ಟ ಆಗುತ್ತೆ. ಇದು ರಾಜಾಜಿನಗರಲ್ಲಿ ಮೇನ್ ರೋಡಲ್ಲಿನೂ ಇದ್ದರೆ ಕೂಡ ಇವರು ಪಾರ್ಕಿಂಗ್ ಕೂಡ ಇಲ್ಲೇ ಮಾಡಿದ್ದಾರೆ. ಯಾಕಂದರೆ ಸ್ವಲ್ಪ ಏಜ್ ಆದವ್ರಿಗೆ ಈಗ ಚಿಕ್ಕಪೇಟೆಗೆ ಹೋಗಿ ಶಾಪಿಂಗ್ ಮಾಡೋಕ್ಕಾಗಲ್ಲ, ಒಂದು ಸೀರೆ ಎಲ್ಲ ತೊಗೋಕ್ಕಾಗಲ್ಲ. ಇದು ನೋಡಿ ಪಾರ್ಕಿಂಗು ಕೂಡ ಇದೆ. ಇಲ್ಲೇ ಪಾರ್ಕಿಂಗ್ ಮಾಡಿಬಿಟ್ಟು ಲಿಫ್ಟ್ ಕೂಡ ಇದೆ ಇವ್ರ ಶಾಪಲ್ಲಿ. ಲಿಫ್ಟಲ್ಲಿ ಹೋದರೆ ಮೇನ್ ಫಸ್ಟು ಫ್ಲೋರಲ್ಲಿನೇ ಸೀರೆಗಳು ವೆರೈಟಿ ಇದೆ. ಒಂದು ಗಿಫ್ಟ್ ಕೊಡೋಕ್ಕೆ ಸೀರೆ ಆಗಿರ್ಬೋದು, ಸಿಲ್ಕ್ ಸಾಡಿ ಆಗಿರ್ಬೋದು, ಕಂಚಿ ಆಗಿರ್ಬೋದು, ಮದುವೆ ಹುಡುಗಿಗೆ ಈ ಥರ ಎಲ್ಲ ವರ್ಕ್ ಸಾರಿ ಆಗಿರ್ಬೋದು, ಎಲ್ಲ ಇವ್ರ ಹತ್ರ ಸಿಗುತ್ತೆ. ಬಟ್ ನಾನು ಈಗ ಮೈಸೂರು ಸಿಲ್ಕ್ ಸೀರೆ ತೊಗೋಕೆ ಹೋಗಿದ್ದೆ. ರೇಖಾ ಆಂಟಿ ಮಗಂದು ಶಿವಂದು ಮದುವೆ ಇತ್ತು. ಅವರು ನನಗೆ ಗಿಫ್ಟಾಗಿ ಕೊಡಿಸ್ತಾಯಿದ್ರು ಮೈಸೂರು ಸಿಲ್ಕ್ ಸೀರೆ. ನಾನು ಮೈಸೂರು ಸಿಲ್ಕ್ ಸೀರೆ ತೊಗೋಬೇಕು ಅಂದರೆ ಯಾವಾಗಲೂ ಅರುಣ ಸಿಲ್ಕಿಗೆ ಹೋಗ್ತೀನಿ. ನಾನು ಮೈಸೂರು ಸಿಲ್ಕ್ ಸೀರೆ ಅರುಣ ಸಿಲ್ಕಲ್ಲಿ ಒಂದು 6 ಮೈಸೂರು ಸಿಲ್ಕ್ ಸೀರೆನ ಅರುಣ ಸಿಲ್ಕಲ್ಲೇ ತೊಗೊಂಡಿದ್ದೇನೆ. ನಂದು ಈ ಬ್ಲೂ ಕಲರ್ ಏನು ನಾನು ಉಟ್ಕೊಂಡಿದ್ದೀನಿ ನೋಡಿ, ಇದು ಕೂಡ ಅರುಣ ಸಿಲ್ಕಲ್ಲೇ ನಾನು ತೊಗೊಂಡಿದ್ದು. ಅರುಣ ಸಿಲ್ಕಲ್ಲಿ ನನ್ನ ಸಿಸ್ಟ್ರು, ಕಸಿನ್ಸು ಎಲ್ಲರೂ ನೋಡಿಬಿಟ್ಟು ಇದೇ ಕಲರು ಆರ್ಡ್ರ್ ಮಾಡಕ್ಕ ಅಂದರು. ಆರ್ಡ್ರ್ ಮಾಡಿದರೂ ಕೂಡ ಅವರು ತರಿಸ್ಕೊಟ್ರು. ನಾವು ಯಾವುದು ಕಲರು ಸಿಗಲ್ಲ ಅಂತಂದ್ರೂ ಅವ್ರಿಗೆ ಹೇಳಿದರೆ ನಮಗೆ 1 ಮಂತಲ್ಲಿ ತರಿಸಿ ಕೂಡ ಕೊಡ್ತಾರೆ. ನಾನು ಏನು ಈಗೆಲ್ಲ ವೇರ್ ಮಾಡ್ಕೊಂಡಿದ್ದೆ ನೋಡಿ, ಇದು ಗ್ರೀನ್ ಕಲರ್ ಆಗಿರ್ಬೋದು, ಬ್ಲೂ ಕಲರ್ ಆಗಿರ್ಬೋದು, ಇದು ಎಲ್ಲ ನಾನು ಒಂದು 8 ಇಯರ್ಸಿಂದ ಆಯಿತು ಮೈಸೂರು ಸಿಲ್ಕ್ ಸೀರೆ ಇವ್ರ ಶಾಪಲ್ಲೇ ತೊಗೋತೀನಿ. ಬಟ್ ಈಗ ಟ್ರೆಂಡಲ್ಲಿ ಇರ್ಬೋದು, ಬಟ್ ನಾ ಅವಾಗೇ ತೊಗೊಂಡಿದ್ದು. ಎಲ್ಲ ಮೈಸೂರು ಸಿಲ್ಕ್ ನೋಡಿ, ಒಳಗಡೆ ವೈಟ್ ಕಲರ್ ಇದೆ, ಪಿಂಕು ಗ್ರೀನು ಕಾಂಬಿನೇಷನ್ದು. ಇದು ನೋಡಿ ಗ್ರೀನು ರೆಡ್ ಬಾರ್ಡ್ರ್ ಇದೆ, ಚಿಕ್ಕದು ಚೆಕ್ಸ್ ಬರುತ್ತೆ. ಇನ್ನೂ ತುಂಬ ವೆರೈಟೀಸು ಇವ್ರ ಶಾಪಲ್ಲಿದೆ. ಒಂದ್ಸಲ ವಿಸಿಟ್ ಕೊಟ್ಟು ಬನ್ನಿ. ನಾನು ಸ್ವಲ್ಪ ಟೈಮ್ ಇತ್ತು, ಹೀಗಾಗ್ಬಿಟ್ಟು ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ಬಂದಿದ್ದೇನೆ. ಇಷ್ಟೆಲ್ಲ ನೋಡಿದ ಮೇಲೆ ನನಗೆ ಮೈಸೂರು ಸಿಲ್ಕ್ ಸೀರೆ ಒಳಗಡೆ ನನಗೆ ಈ ಥರ ಬ್ಲೂ ಮತ್ತು ಪಿಂಕ್ ಕಾಂಬಿನೇಷನ್ ಇರಲಿಲ್ಲ. ಇದು ಬಂದುಬಿಟ್ಟು 2 ಕಲರ್ ಇದೆ. ಹೀಗಾಗ್ಬಿಟ್ಟು ನಾನು ಕ್ರೀಮು ಮತ್ತು ಪಿಂಕು ಸೆಲೆಕ್ಟ್ ಮಾಡಿದ್ದೆ. ಬಟ್ ನಮ್ಮ ಹಸ್ಬೆಂಡು ನನ್ನ ಮಗಳು ಬೇಡಮ್ಮ ಇದೇ ಬ್ಲೂ ಮತ್ತು ಪಿಂಕು ತೊಗೊಂಡ್ರು ಕಾಂಬಿನೇಷನ್ದು. ನಾ ಈ ಸೀರೆಯನ್ನು ಶಿವ ಮದುವೆಗೆ ರೇಖಾ ಆಂಟಿ ನನಗೆ ಗಿಫ್ಟಾಗಿ ಕೊಟ್ಟರು. ಇದೇನು ಗ್ರೀನ್ ಉಟ್ಟಿದೆ ನೋಡಿ, ಇದು ಕೂಡ ಅಷ್ಟೇ ನಾನು ಅರುಣ ಸಿಲ್ಕಲ್ಲೇ ತೊಗೊಂಡಿದ್ದು. ನಾನು ಎವ್ರಿ ದೀಪಾವಳಿಗೆ ಅರುಣ ಸಿಲ್ಕಲ್ಲಿನೇ ಸೀರೆಗಳು ತೊಗೋತಾ ಇದ್ದೀನಿ. ಇದು ನೋಡಿ, ನನ್ನ ಸಿಸ್ಟ್ರು ಕೂಡ ತೊಗೊಂಡಿದ್ದಾಳೆ ಅಂತ ಹೇಳಿದೆಲ್ಲ, ಇದೇ ಬ್ಲೂ ಕಲರ್ ಸೀರೆನ.
10 ಇಯರ್ಸಿಂದ ನಾನು ಈ ಶಾಪಲ್ಲೇ ಸೀರೆ ತೊಗೋತಾ ಇದ್ದೀನಿ. ಜಾಸ್ತಿ ಒಂದು ಎರಡು ಬೇಕಾದರೆ ನಾನು ಬೇಗನೆ ಇಲ್ಲಿ ಅರುಣ ಸಿಲ್ಕ್ನೇ ನನಗೆ ನೆನಪಾಗುತ್ತೆ. ಹಾಗೆಯೇ ರೇಖಾ ಆಂಟಿ ನೋಡಿ, ಒಂದು 3 ಲಕ್ಷ 4 ಲಕ್ಷ ಸೀರೆ ಈ ಶಾಪಲ್ಲೇ ಮದುವೆಗೆ ತೊಗೊಂಡ್ರು ಅವರು. ಯಾಕಂದರೆ ಅವರು ಗಿಫ್ಟ್ ಕೊಡೋಕ್ಕೆ ಎಲ್ಲ 5000 ತೊಗೊಂಡ್ರು. ಇದೇನೆಲ್ಲ ತೊಗೊಂಡಿದ್ದಾರಲ್ಲ ರೇಖಾ ಆಂಟಿ, ಧಾರೆ ಮುಹೂರ್ತಕ್ಕಾಗಿರ್ಬೋದು, ರಿಸೆಪ್ಷನ್ಗಾಗಿರ್ಬೋದು ಎಲ್ಲ ಸೀರೆ ತೊಗೊಂಡ್ರು. ಧಾರೆ ಮುಹೂರ್ತ ಮತ್ತು ರಿಸೆಪ್ಷನ್ ಸೀರೆ ಇದೇನು ಉಟ್ಟಿದ್ದಾರಲ್ಲ ಆಂಟಿ, ಇದು ತೊಗೊಂಡ್ರು. ಇದು ಈ ಸೀರೆಗೆ ರೇಟ್ ಬಂದುಬಿಟ್ಟು 20,000. ಎಲ್ಲ ಒಳ್ಳೆ ಒಳ್ಳೆ ಸೀರೆ ಆಂಟಿಗೆ ಎಲ್ಲ ಕಲೆಕ್ಷನ್ಸು ತುಂಬ ಚೆನ್ನಾಗಿ ಅರುಣ ಸಿಲ್ಕಲ್ಲೇ ಸಿಕ್ತು. ಅರುಣ ಸಿಲ್ಕಲ್ಲಿ ಸೀರೆ ಏನು ನಾನು ತೊಗೊಂಡಿದ್ದೀನಲ್ಲ, ತುಂಬ ಸೀರೆ ಕಲೆಕ್ಷನ್ಸ್ ನನ್ನ ಹತ್ರ ಇದೆ. ಅದು ಎಲ್ಲ ಡಿಸೈನ್ ಆಗಿರ್ಬೋದು, ರೇಟ್ ಆಗಿರ್ಬೋದು, ನಾನು ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹಾಕ್ತೀನಿ, ಅದನ್ನು ಕೂಡ ನೀವು ನೋಡಿ.
ನಾನು ತೊಗೊಂಡಿದ್ದು ಮೈಸೂರು ಸಿಲ್ಕು ಮತ್ತು ಬೇರೆ ಎಲ್ಲ ವೆರೈಟಿ ಸೀರೆ ನಾನು ನಿಮಗೆ ತೋರಿಸಿದ್ದೆ. ಇದರಲ್ಲಿ ಯಾವುದು ಇಷ್ಟ ಆಯಿತು ಅಂತ ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಮತ್ತು ನಾನು ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯಕ ಬೇಕಾ ಎಲ್ಲ ಸಹ. Bye friends.